ಹಾಂ ಎಸ್ ಎನ್ ರೆಡ್ಡಿ ಅವರು ಸುಧೀರ್ ಅಂತ ಗೊತ್ತೆ ನಾವು ಬಿಲ್ ಕಿಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು ಸ್ವಲ್ಪ ಕಷ್ಟ ಆತ ನೋಡಕ್ಕೆ ಹಿಂಗೆ ನೋಡಬೇಕು ಅವ್ರ ಹೈಟು ಆಮೇಲೆ ನಾ ಗೀತ್ ಜೊತೆ ಗೀತಿನ ಜೊತೆ ಬರಬೇಕ ಗೀತೆ ಹೋಗಿ ಹಿಂಗೆ ಹಿಂಗ್ ಹಿಡ್ಕೊತಾರೆ ಕೈನ ಅವಳು ಮಗು ಥರ ಕಾಣಿಸ್ತಾರೆ ಅದು ತುಂಬ ಚೆನ್ನಾಗಿದೆ ಒಂದು ವಿ ಫೀಲ್ ದಟ್ ಈಸ್ ಜಸ್ಟ್ ಲೈಕ್ ಎ ಫ್ಯಾಮಿಲಿ ಫಾರ್ ಅಸ್ ಆ್ಯಂಡ್ ವೆರಿ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಹಿಮ್ ಆ್ಯಂಡ್ ತುಂಬ ಸಂತೋಷವಾಗಿರ್ತಾರೆ ನಗ್ನಗ್ತಾ ಇರ್ತಾರೆ ಒಂದು ಟೆನ್ಷನ್ ಇರಲ್ಲ ಟೂ ಇಯರ್ಸ್ ಮುಂಚೆ ಕತೆ ಹೇಳಿದೆ ಬಟ್ ಇವಾಗ ಸ್ಟಾರ್ಟ್ ಮಾಡ್ತೇವೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ ಯಾಕೆ ಒಂದು ಸರ್ತಿ ಸ್ಕ್ರಿಪ್ಟ್ಲಿ ಯಾಕೆ ಈ ಈ ಸ್ಕ್ರಿಪ್ಟ್ ನಾ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಕತೆ ಏನೋ ಇದೆ ಕಾರ್ತಿಕ್ ಸಮಥಿಂಗ್ ಇಸ್ ಮಿಸ್ಸಿಂಗ್ ಸಮಥಿಂಗ್ ಬಟ್ ಇಟ್ ವಾಸ್ ಎ ಇಂಟ್ರೆಸ್ಟಿಂಗ್ ಸ್ಕ್ರಿಪ್ಟ್ ಅಂದರೆ ಕೇಳ್ತಾ ಕೇಳ್ತಾ ಮೈಂಡಲ್ಲಿ ಕೂತ್ ಅದು ಏನು ಮಾಡಬೇಕು ಯಾಕಂದರೆ ಈ ಸಿನಿಮಾ ಅವ್ರು ಮಾಡಿರೋ ಸ್ಕ್ರಿಪ್ಟ್ಲಿ ಏನೊಂದು ವಿಶೇಷತೆ ಅಂದರೆ ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ ಡೈಲಾಗ್ ರೈಟರ್ ರೈಟ್ರ್ ಕೆಲಸ ಇದೆ ಕ್ಯಾಮರಾಮನ್ಗೆ ತುಂಬ ಕೆಲಸ ಇದೆ ಮ್ಯೂಸಿಕ್ ಡೈರೆಕ್ಟರ್ ತುಂಬ ತುಂಬ ಕೆಲಸ ಇದೆ ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ ಅಂದರೆ ಇದನ್ನು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್ ಒಂದು ಫಿಲಿಮ್ ಅಂದರೆ ಇದು ಟೆಕ್ನಿಕಲ್ ಫಿಲಿಮ್ ಅಂತಾರೆ ಇಲ್ಲ ಆಕ್ಟರ್ಸ್ ಫಿಲಿಮ್ ಅಂತಾರೆ ದಿಸ್ ಇಸ್ ಅ ಫಿಲಿಮ್ ಆಫ್ ಆಲ್ ಈ ಫಿಲಮ್ ಎಲ್ಲರ ಫಿಲಮು ಆಗುತ್ತೆ ಒಬ್ಬ ಆ್ಯಕ್ಟ್ರಿಗೂ ಸರಿ ಒಬ್ಬ ಟೆಕ್ನಿಷಿಯನ್ಗೂ ಸರಿ ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರಿಪ್ಟ್ ನರೇಷನ್ ಇರ್ಬೋದು ಸ್ಟೈಲ್ ಇರ್ಬೋದು ಏನು ಮಿಸ್ ಮಾಡೋಕೆ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು ಯಾಕಂದರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರು ಇಂಪಾರ್ಟೆಂಟ್ ಆಗುತ್ತೆ ತುಂಬ ಅದ್ಭುತವಾಗಿದೆ ನವೀನ್ ಶಂಕರ್ ಫಸ್ಟ್ ಟೈಮ್ ನಾನು ಜೊತೆಲಿ ಮಾಡ್ತಾ ಇದ್ದಾರೆ ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆಲಿ ಮಾಡೋಕ್ಕೆ ಯಾಕಂದ್ರೆ ಅವ್ರದ್ದು ಒಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ ಆಮೇಲೆ ಮಧುಗೂರು ಸ್ವಾಮಿ ಇರ್ಬೋದು ಸಾಕಷ್ಟು ಇದೆ ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ ಇನ್ನೊಂದು ಬ ಕ್ಯಾರೆಕ್ಟರ್ ಬರುತ್ತೆ ಅದು ಇನ್ನೂ ಯಾರದೂ ಡಿಸೈಡ್ ಆಗಿಲ್ಲ ಐ ಥಿಂಕ್ ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ ಅದು ಹೊರ್ಗಡೆ ಅಂದರೆ ಬರ್ತಾರೆ ಅವರು ಬಟ್ ಐ ಡೋಂಟ್ ನೋ ಹೌ ಫಾರ್ ಇಟ್ಸ್ ಗೋಯಿಂಗ್ ಟು ಆನ್ ಬಟ್ ತುಂಬ ಚೆನ್ನಾಗಿದೆ ಎಂಟರ್ ಸ್ಕ್ರಿಪ್ಟ್ ನನಗೂ ಅಷ್ಟೇ ನನ್ನ ಕ್ಯಾರೆಕ್ಟರು ಅಷ್ಟೇ ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರು ಏನು ಅಂತ ನೀವು ಅರ್ಥ ಮಾಡ್ಕೊಳಕ್ಕೆ ಆಗೋಲ್ಲ ಭಾಳ ಕಷ್ಟ ಇದೆ ಏನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ ದೇವ್ರ ನಂಬ್ತೀವಿ ಆದರೆ ಕೆಲವರು ಮನುಷ್ಯನೇ ದೇವ್ರಾಗಿ ನಂಬ್ತಾರೆ ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು ಸೊ ಗಾಡ್ ಇಸ್ ದೇರ್ ಬಿಹೈಂಡ್ ದಿಸ್ ಗಾಡ್ ಅಂತ ದಿಸ್ ಇಸ್ ದ ಆ್ಯಕ್ಚುಲ್ ಒನ್ ಲೈನರ್ ಆಫ್ ದಿಸ್ಟ್ ಅಷ್ಟೆ ಯಾಕಂದ್ರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರಬಹುದು ಆ ಕರ್ತವ್ಯಕ್ಕೆ ಏನೇ ಇದ್ರೂ ಅಡೆತಡೆ ಬಂದರೂ ಒಬ್ಬ ಒಂದು ಒಂದು ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಇದು ಮಾಡ್ತಾ ಇರ್ತಾನೆ ಸೊ ಗಾಡ್ ಗಾಡ್ ಇಸ್ಟ್ ನಿಮ್ಮ ಸಪೋರ್ಟ್ ಹಿಂಗೇ ಇರ್ಲಿ ಅಂತ ಕೇಳ್ಕೊತೀನಿ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ